ಈ ವಿಡಿಯೋದಲ್ಲಿ ನಾವು 4ನೇ ತರಗತಿ ಪರಿಸರ ಅಧ್ಯಯನ ಪಾಠ 20 ಹಬ್ಬ-ಹರುಷ ಈ ಪಾಠವನ್ನ ನೋಡೋಣ. ನೀವು ಯಾವ ಯಾವ ಹಬ್ಬಗಳನ್ನ ಆಚರಿಸುತ್ತೀರಿ, ರಾಷ್ಟ್ರೀಯ ಹಬ್ಬ ಅಂದ್ರೇನು, ನಾಡ ಹಬ್ಬ ಅಂದ್ರೇನು, ಮತ್ತು ಮನೆಯಲ್ಲಿ ಸಾಮಾನ್ಯವಾಗಿ ಆಚರಿಸುವ ಹಬ್ಬಗಳು ಯಾವುವು, ನಿಮ್ಮ ಇಷ್ಟವಾದ ಹಬ್ಬ ಯಾವುದು, ನಿಮ್ಮ ತಂದೆ ತಾಯಿ ನಿಮಗೆ ಯಾವ ಹಬ್ಬದಲ್ಲಿ ಹೊಸ ಬಟ್ಟೆ ತರುತ್ತಾರೆ, ಹೀಗೆ ಹಲವಾರು ಅಂಶಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಮತ್ತು ಈ ಪಾಠಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರಶ್ನೆ ಉತ್ತರಗಳನ್ನ ನೋಡೋಣ. ಈ ಚಾನಲ್ ಅನ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿ. ಪಾಠವನ್ನು ನೋಡೋಣ. ಅಮ್ಮನೊಂದಿಗೆ ಆಗಸದಲ್ಲಿ ಹಾರುತ್ತಿದ್ದ ಪುಟ್ಟ ಬೆಳ್ಳಕ್ಕಿ ಶಾಲಾ ಬಯಲಿನಲ್ಲಿ ನಡೆಯುತ್ತಿರುವ ಸಂಭ್ರಮ ನೋಡಿತು. ಇದು ಅಮ್ಮ, ಇದು ಪುಟ್ಟ ಬೆಳ್ಳಕ್ಕಿ. ಅಮ್ಮ, ಅಲ್ಲಿ ಏನು ನಡೆಯುತ್ತಿದೆ? ಮಕ್ಕಳೆಲ್ಲ ಏನು ಮಾಡುತ್ತಿದ್ದಾರೆ? ಬೆಳ್ಳಕ್ಕಿ, ಇದು ಪುಟ್ಟ ಬೆಳ್ಳಕ್ಕಿ, ಇದು ಅಮ್ಮ ಬೆಳ್ಳಕ್ಕಿ, ಅಮ್ಮ ಬೆಳ್ಳಕ್ಕಿ. ಅದು ಹೇಳುತ್ತ, ಇಂದು ಆಗಸ್ಟ್ 15 ಭಾರತ ದೇಶ ಸ್ವಾತಂತ್ರ್ಯ ಪಡೆದ ನೆನಪಿಗಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸುತ್ತಿದ್ದಾರೆ. ಇದು ನಮ್ಮ ರಾಷ್ಟ್ರೀಯ ಹಬ್ಬ. ನೋಡ್ರಿ, ಆಗಸ್ಟ್ 15ರಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸ್ತಾ ಇದ್ದಾರೆ ಅಂತ ಅಮ್ಮ ಬೆಳ್ಳಕ್ಕಿ ಪುಟ್ಟ ಬೆಳ್ಳಕ್ಕಿಗೆ ಅಂದ್ರ ಮಗಳಿಗೆ ಹೇಳ್ತಾ ಇದೆ. ಮಗ ಅಥವಾ ಮಗಳು ಪುಟ್ಟ ಚಿಕ್ಕ ಬೆಳ್ಳಕ್ಕಿಗೆ ಹೇಳ್ತಾ ಇದೆ, ತನ್ನ ಮಗುವಿಗೆ ಹೇಳ್ತಾ ಇದೆ. ಇಲ್ಲಿ ನೋಡ್ರಿ, ಈ ತರ ನಿಮ್ಮ ಶಾಲೆಯಲ್ಲಿ ಅಥವಾ ನೀವು ಶಿಕ್ಷಕರು ಅಥವಾ ಪೋಷಕರಾಗಿದ್ರ ನೀವು ಕಲಿಯುತ್ತಿರುವಾಗ ಈ ರೀತಿ ಸಮಾರಂಭಗಳನ್ನ ನೀವು ಮಾಡಿರ್ತೀರಿ. ರಾಷ್ಟ್ರೀಯ ಹಬ್ಬ ಎಂದರೇನು? ನೋಡ್ರಿ, ಪುಟ್ಟ ಬೆಳ್ಳಕ್ಕಿ ಒಂದ್ ಕ್ವಶನ್ ಕೇಳುತ್ತ, ರಾಷ್ಟ್ರೀಯ ಹಬ್ಬ ಎಂದರೇನು? ಅಮ್ಮ ಬೆಳ್ಳಕ್ಕಿ ಹೇಳುತ್ತ, ದೇಶವನ್ನ ರಾಷ್ಟ್ರ ಎಂದು ಕರೆಯುತ್ತಾರೆ. ದೇಶಕ್ಕ ರಾಷ್ಟ್ರ ಅಂತ ಕರೀತಾರ. ನಾಡು, ನುಡಿ ಕೇಳಿರ್ತೀರಿ ನೀವು. ರಾಷ್ಟ್ರಕ್ಕೆ ಸಂಬಂಧಿಸಿದ ಐತಿಹಾಸಿಕ ಮಹತ್ವದ ದಿನಗಳನ್ನ ದೇಶದ ಜನರೆಲ್ಲ ಎಲ್ಲಾ ಕಡೆಯಲ್ಲೂ ಹಬ್ಬದಂತೆ ಆಚರಿಸುವುದೇ ರಾಷ್ಟ್ರೀಯ ಹಬ್ಬ. ಅಂದ್ರ ಐತಿಹಾಸಿಕ ಮಹತ್ವದ ದಿನಗಳನ್ನ ದೇಶದ ಎಲ್ಲ ಜನರು ಎಲ್ಲ ಕಡೆಯಲ್ಲಿ ಹಬ್ಬದಂತೆ ಆಚರಿಸುವುದಕ್ಕೆ ರಾಷ್ಟ್ರೀಯ ಹಬ್ಬ ಅಂತ ಕರಿತೀವಿ. ಈಗ ನಾಡ ಹಬ್ಬ ಅಂತಂದ್ರ ನಾಡಿನ ಜನ ಆ ನಾಡಿನಾದ್ಯಂತ ಹಬ್ಬವನ್ನ ಆಚರಿಸುವುದಕ್ಕೆ, ಆ ದಿನದಂದು ಹಬ್ಬದಂತೆ ಆಚರಿಸುವುದಕ್ಕೆ ನಾಡ ಹಬ್ಬ ಅಂತ ಕರಿತೀವಿ. ಓದಿ ತಿಳಿ. ಸಾಮಾನ್ಯವಾಗಿ ದೇಶ ಮತ್ತು ರಾಷ್ಟ್ರ ಪದಗಳನ್ನ ಅದಲು ಬದಲಾಗಿ ಬಳಸುತ್ತೇವೆ. ಆದರೆ ನಿರ್ದಿಷ್ಟ ಭೌಗೋಳಿಕ ಮೇರೆ ಇರುವ ಒಂದು ಆಡಳಿತಕ್ಕೆ ಒಳಪಟ್ಟ ಪ್ರದೇಶವೇ ದೇಶ. ಒಂದು ಆಡಳಿತಕ್ಕೆ ಒಳಪಟ್ಟ ಪ್ರದೇಶವೇ ಮೇರೆ ಇರುವ ಒಂದು ಆಡಳಿತಕ್ಕೆ ಒಳಪಟ್ಟ ಪ್ರದೇಶವೇ ದೇಶ. ಒಂದೇ ಇತಿಹಾಸ, ಸಂಸ್ಕೃತಿ, ಆಶೋತ್ತರಗಳುಳ್ಳ ಹಾಗೂ ತಾವು ಒಂದೇ ಎಂಬ ಭಾವನೆಯಿಂದ ಬದುಕುವ ಜನತೆಯನ್ನ ಒಳಗೊಂಡ ದೇಶವೇ ರಾಷ್ಟ್ರ. ನೋಡ್ರಿ, ರಾಷ್ಟ್ರ ದೇಶಕ್ಕ ಸ್ವಲ್ಪ ವ್ಯತ್ಯಾಸವನ್ನ ಐತಿ ಅಂತ ಹೇಳ್ಯಾರ ನೋಡ್ರಿ. ಇನ್ನೊಂದ್ಸರಿ, ಸ್ವಾತಂತ್ರ್ಯ ದಿನಾಚರಣೆ ಮಾತ್ರ ರಾಷ್ಟ್ರೀಯ ಹಬ್ಬವೇ? ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಆಗಸ್ಟ್ 15 ಅಷ್ಟೇ ರಾಷ್ಟ್ರೀಯ ಹಬ್ಬವೇ ಅಂತ ಪಾಪು ಬೆಳ್ಳಕ್ಕಿ ಕೇಳುತ್ತಾ. ಅದಕ್ಕ ತಾಯಿ ಬೆಳ್ಳಕ್ಕಿ ಹೇಳುತ್ತಾ, ಮಗು ಇದೊಂದೇ ಅಲ್ಲ, ಭಾರತ ದೇಶವು ಗಣರಾಜ್ಯವಾದ ನೆನಪಿಗಾಗಿ ಜನವರಿ 26ರಂದು ಗಣರಾಜ್ಯೋತ್ಸವವನ್ನ ಆಚರಿಸುತ್ತಾರೆ. ಹಾಗೆಯೇ ಗಾಂಧೀಜಿಯವರು ಹುಟ್ಟಿದ ದಿನವಾದ ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯನ್ನ ಆಚರಿಸುತ್ತಾರೆ ಅಂತ ತಾಯಿ ಬೆಳ್ಳಕ್ಕಿ ಹೇಳ್ತಾ, ಮೇಲೆ ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ದಿನಾಂಕವನ್ನು ಭರ್ತಿ ಮಾಡಿದೆ. ಈಗ ತಾಯಿ ಬೆಳ್ಳಕ್ಕಿ ಹೇಳುತ್ತ ನೋಡ್ರಿ, ಇದಲ್ಲದೆ ಕರ್ನಾಟಕದಲ್ಲಿ ನವೆಂಬರ್ 1ರಂದು ಕನ್ನಡ ರಾಜ್ಯೋತ್ಸವ ಆಚರಿಸುತ್ತಾರೆ. ಅಂದು ನಮ್ಮ ರಾಜ್ಯವು ರಚನೆಯಾದ ದಿನ. ಈ ದಿನವನ್ನ ಕರ್ನಾಟಕ ರಾಜ್ಯದ ಜನರು ಸಂಭ್ರಮದಿಂದ ಆಚರಿಸುತ್ತಾರೆ. ಕರ್ನಾಟಕ ರಾಜ್ಯೋತ್ಸವ ಅಂತ ನವೆಂಬರ್ 1ರೊಳಗೆ ಆಚರಿಸ್ತಾರ. ನಿಮ್ಗೆಲ್ರಿಗೂ ತಿಳಿದಿರುವಂತಹ ವಿಚಾರ ಇದು.
ನೆಕ್ಸ್ಟ್ ಓದಿ ತಿಳಿ. ಪರಂಪರೆಯಿಂದ ಬಂದ ಸಾಂಸ್ಕೃತಿಕ ಐತಿಹ್ಯವನ್ನುಂಟು ಮಾಡುವ ಹಬ್ಬಗಳನ್ನ ನಾಡ ಹಬ್ಬವೆಂದು ಆಚರಿಸುವ ಪದ್ಧತಿ ಇದೆ. ಕರ್ನಾಟಕದಲ್ಲಿ ದಸರಾವನ್ನ ನಾಡ ಹಬ್ಬವಾಗಿ ಆಚರಿಸುತ್ತೇವೆ. ಹೌದು, ನಮ್ಮ ನಾಡ ಹಬ್ಬ ದಸರಾ. ನೆಕ್ಸ್ಟ್, ಅಮ್ಮ ಕೆಳಗೆ ನೋಡು, ಮಕ್ಕಳೆಲ್ಲ ಏಕೆ ಹಾಗೆ ನಿಂತಿದ್ದಾರೆ ಅಂತ ಪುಟ್ಟ ಬೆಳ್ಳಕ್ಕಿ ಕೇಳ್ತು. ಅದಕ್ಕ ತಾಯಿ ಬೆಳ್ಳಕ್ಕಿ ಹೇಳ್ತಾ, ಈಗ ಅಲ್ಲಿ ರಾಷ್ಟ್ರಧ್ವಜವನ್ನ ಹಾರಿಸಿ ರಾಷ್ಟ್ರಗೀತೆ ಹಾಡುತ್ತಿದ್ದಾರೆ, ಅದಕ್ಕಾಗಿ ಅವರೆಲ್ಲ ನೇರವಾಗಿ ನಿಂತು ಗೌರವ ತೋರಿಸುತ್ತಿದ್ದಾರೆ. ನಾಡಗೀತೆ ಮತ್ತು ರಾಷ್ಟ್ರಗೀತೆ ಹೇಳಬೇಕಾದ್ರೆ ನೇರವಾಗಿ ನಿಂತು ಆ ನಾಡಗೀತೆ ಮತ್ತು ರಾಷ್ಟ್ರಗೀತೆಗೆ ಗೌರವವನ್ನ ಸಲ್ಲಿಸಬೇಕು. ಇದು ಪ್ರತಿಯೊಬ್ಬ ಈ ದೇಶದ ಮತ್ತು ನಾಡಿನ ಪ್ರತಿಯೊಬ್ಬ ವ್ಯಕ್ತಿಯ ಆದ್ಯ ಕರ್ತವ್ಯವಾಗೈತಿ. ಇದನ್ನ ಪಾಲಿಸಲೇಬೇಕು. ಆ ದೇಶದಲ್ಲಿ ಇದ್ಕೊಂಡು ಇದನ್ನು ಪಾಲಿಸದೇ ಇದ್ರ ದೇಶಕ್ಕೆ ಅಗೌರವ ತೋರಿಸಿದಂತೆ. ನೆಕ್ಸ್ಟ್, ಅಮ್ಮ ಹಾರುತ್ತಿರುವ ಬಾವುಟ ನೋಡು. ಅದಕ್ಕ ಜನಗಣ ಮನ ಅಧಿನಾಯಕ ಜಯೇ, ಅದು ನಮ್ಮ ರಾಷ್ಟ್ರ ಬಾವುಟ. ಅದು ಹಾರುತ್ತಿರುವ ಬಾವುಟ, ಅದು ನಮ್ಮ ರಾಷ್ಟ್ರ ಬಾವುಟ. ಇಲ್ಲಿ ಐತಲ್ಲ, ಇದು ನಮ್ಮ ರಾಷ್ಟ್ರ ಬಾವುಟ. ಜನಗಣ ಮನೆ ಅಧಿನಾಯಕ ಜಯೇ, ಅವರು ನಮ್ಮ ರಾಷ್ಟ್ರಗೀತೆಯನ್ನ ಹೇಳುತ್ತಿದ್ದಾರೆ. ಇದಕ್ಕೆ ಏನಂತಾರ? ರಾಷ್ಟ್ರಗೀತೆ. ಇದು ರಾಷ್ಟ್ರಗೀತೆ. ನೋಡ್ರಿ ಎಷ್ಟು ಚೆನ್ನಾಗಿ ಫಂಕ್ಷನ್ ಮಾಡಿಸ್ತಾ ಇದಾರ. ಈ ಪ್ರಶ್ನೆಗಳಿಗೆ ಉತ್ತರಿಸು. ಇದು ಏನು? ಇದರಲ್ಲಿ ಎಷ್ಟು ಬಣ್ಣಗಳಿವೆ? ಮಧ್ಯದಲ್ಲಿ ಏನಿದೆ? ಇದು ನಮ್ಮ ರಾಷ್ಟ್ರಧ್ವಜ. ಇದರಲ್ಲಿ 3 ಬಣ್ಣಗಳಿವೆ, ಮಧ್ಯದಲ್ಲಿ ಅಶೋಕ ಚಕ್ರವಿದೆ. ನೆಕ್ಸ್ಟ್, ನಿನ್ನ ಶಾಲೆಯಲ್ಲಿ ರಾಷ್ಟ್ರಧ್ವಜವನ್ನು ಯಾವ ದಿನಗಳಂದು ಹಾರಿಸುತ್ತಾರೆ? ಗಣರಾಜ್ಯೋತ್ಸವದ ದಿನ, ಸ್ವತಂತ್ರ ದಿನಾಚರಣೆಯ ದಿನ, ಕರ್ನಾಟಕ ರಾಜ್ಯೋತ್ಸವ ದಿನ ಮತ್ತ ಅಕ್ಟೋಬರ್ 2 ಗಾಂಧಿ ಜಯಂತಿ ದಿನವನ್ನು ರಾಷ್ಟ್ರಧ್ವಜ ಹಾರಿಸ್ತಾರೆ. ನೀನು ಶಾಲೆಯ ಪ್ರಾರ್ಥನೆಯಲ್ಲಿ ಪ್ರತಿನಿತ್ಯ ಹಾಡುವ ಗೀತೆಗಳಾವವು? ನಾಡಗೀತೆ, ರಾಷ್ಟ್ರಗೀತೆ. ನಮ್ಮ ನಾಡಗೀತೆ ಯಾವುದು? ರಾಷ್ಟ್ರಗೀತೆ ಯಾವುದು? ನಾಡಗೀತೆ ಜೈ ಭಾರತ ಜನನೀಯ ತನುಜಾತೆ, ಬರೆದವರು ಕುವೆಂಪುರವರು, ಜನಗಣಮನ ಅಧಿನಾಯಕ ನಮ್ಮ ರಾಷ್ಟ್ರಗೀತೆಯಾಗಿದೆ. ರಾಷ್ಟ್ರಗೀತೆ ನಾಡಗೀತೆ ಹಾಡುವಾಗ ನೀನು ಏಕೆ ನಿಲ್ಲುವೆ? ರಾಷ್ಟ್ರಗೀತೆ ಮತ್ತು ನಾಡಗೀತೆಗೆ ಗೌರವ ಸಲ್ಲಿಸಲು. ನೀನಂತಲ್ಲ, ಎಲ್ಲರೂ ನಿಲ್ಲಲೇಬೇಕು. ಇದ್ರ ಬಗ್ಗೆ ಬೇರೆಯವ್ರಿಗೂ ತಿಳುವಳಿಕೆಯನ್ನ ಹೇಳಬೇಕು. ನೆಕ್ಸ್ಟ್, ಮಗು ನಿನಗೆ ರಾಷ್ಟ್ರಬಾವುಟ ರಾಷ್ಟ್ರಗೀತೆ ಗೊತ್ತಾಯಿತು. ಇಲ್ಲಿ ಇರುವ ಕಂಬ ನೋಡು, ಅದರ ಮೇಲಿರುವ 4 ಸಿಂಹಗಳನ್ನ ನೋಡು. ಇದೇ ನಮ್ಮ ರಾಷ್ಟ್ರ ಮುದ್ರೆ, ಇದಕ್ಕೆ ಸಿಂಹ ಬೋಧಿಗೆ.
ಸಿಂಹ ಬೋಧಿಗೆ ಎಂಬ ಹೆಸರಿದೆ. ಇದಕ್ಕ ಸಿಂಹ ಬೋಧಿಗೆ ಎಂಬ ಹೆಸರಿದೆ. ನೋಡ್ರಿ, ಚೆನ್ನಾಗಿ ನೋಡ್ರಿ, ಇದು ಸಿಂಹ ಬೋಧಿಗೆ. ಮೂರು ಸಿಂಹಗಳು ನಿಂತಿರುವಂತೆ ಮುದ್ರೆಯಲ್ಲಿ ಕಾಣುತ್ತಿವೆ. ಇವು ಮೂರು ಸಿಂಹಗಳು ಅದವು ಅಂತ ಕಾಣುತ್ತಾ, ಆದ್ರ ಏನಂತ ಇಲ್ಲಿ ನಾಲ್ಕು ಸಿಂಹಗಳಿವೆ. ಎಷ್ಟು? ನಾಲ್ಕು ಸಿಂಹಗಳಿವೆ. ಸಿಂಹಗಳು ಒಂದಕ್ಕೊಂದು ಬೆನ್ನು ಹಾಕಿ ನಿಂತಿರುವುದರಿಂದ ನಾಲ್ಕನೇ ಸಿಂಹವು ಮರೆಯಾಗಿದೆ. ಸಿಂಹದ ಕೆಳಗೆ ಓಡುತ್ತಿರುವ ಕುದುರೆ, ಚಕ್ರ, ಬಸವ ಇವೆ. ಸಿಂಹದ ಕೆಳಗೆ ಓಡುತ್ತಿರುವ ಕುದುರೆ, ಚಕ್ರ, ಬಸವ, ಇಲ್ಲಿ ನೋಡ್ರಿ, ಬಸವ, ಕುದುರೆ, ಚಕ್ರ ಇವೆ. ಇವುಗಳ ಕೆಳಗೆ ಸತ್ಯಮೇವ ಜಯತೆ ಏನಂತ ಬರ್ದಾರ? ಸತ್ಯಮೇವ ಜಯತೆ, ಸತ್ಯಮೇವ ಜಯತೆ ಎಂಬ ನುಡಿ ಇದೆ. ರಾಷ್ಟ್ರ ಮುದ್ರೆಯನ್ನ ನೀನು ಎಲ್ಲೆಲ್ಲಿ ನೋಡಿರುವೆ? ಇಲ್ಲಿ ಬರೇ ಎಲ್ಲೆಲ್ಲಿ ನೋಡಿರ್ತೀರುವೆ ಅಂತ ಸಾಮಾನ್ಯವಾಗಿ ನೋಡಿರುವುದು ಪೊಲೀಸ್ ಠಾಣೆ, ಜಿಲ್ಲಾಧಿಕಾರಿಗಳ ಕಚೇರಿ, ತಹಸೀಲ್ದಾರ್ ಕಚೇರಿ, ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಇನ್ನು ಹಲವಾರು ಕಡೆಯಲ್ಲಿ ನೋಡ್ತೀವಿ. ಇವು ಒಂದಿಷ್ಟು ಓದಿ ತಿಳಿ. ರಾಷ್ಟ್ರ ಮುದ್ದೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಗಳು ನಮ್ಮ ರಾಷ್ಟ್ರದ ಮುಖ್ಯ ರಾಷ್ಟ್ರ ಲಾಂಛನಗಳು. ಹೌದು. ದೇಶಾಭಿಮಾನ, ಭಾವೈಕ್ಯತೆ ಮತ್ತು ಒಗ್ಗಟ್ಟಿನ ಗುಣಗಳನ್ನ ಬೆಳೆಸಿಕೊಳ್ಳಲು ಇವು ಸಹಕಾರಿ. ಹೌದು. ನೆಕ್ಸ್ಟ್, ನಿನ್ನ ಶಾಲೆಯಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬಗಳನ್ನು ದಿನಾಂಕಗಳೊಂದಿಗೆ ಪಟ್ಟಿ ಮಾಡು. ಅವುಗಳಲ್ಲಿ ಒಂದರ ಬಗ್ಗೆ 4 ಸಾಲುಗಳಲ್ಲಿ ಬರೆ. ಜನವರಿ 26 ಗಣರಾಜ್ಯೋತ್ಸವ, ಆಗಸ್ಟ್ 15, 15 ಆಗಸ್ಟ್ ಸ್ವತಂತ್ರ ದಿನಾಚರಣೆ. ಇದ್ರೊಳಗೆ ನಿನಗೆ ಯಾವ್ದು ಇಷ್ಟ ಅನ್ನೋದನ್ನ ಒಂದು 4 ಸಾಲುಗಳಲ್ಲಿ ಬರೆಯಿರಿ. ಚಿತ್ರದಲ್ಲಿ ಒಂದು ಶಾಲೆಯ ಮಕ್ಕಳು ದಿನಾಚರಣೆಯ ಸಮಾರಂಭದ ಚಿತ್ರವಿದೆ. ಇಲ್ಲಿ ನೋಡ್ರಿ, ನಾನು ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತಿಸುವೆ ಅಂತ ಈ ಪಾಪು ಹೇಳ್ತಾ ಇದೆ. ಆಟೋಟದಲ್ಲಿ ಗೆದ್ದವರಿಗೆ ಇಲ್ಲೇ ಸ್ವಾಗತ ನಡೀತಾ ಇದೆ. ಗೆದ್ದವರಿಗೆ ಬಹುಮಾನವನ್ನ ಕೊಡ್ತೀನಿ, ಸಿದ್ಧಪಡಿಸುವೆ ಅಂತ ಈ ಪಾಪು ಹೇಳ್ತಾ ಇದೆ. ತಳಿರು ತೋರಣ ಕಟ್ಟುವೆ ಅಂತ ಇವನ್ ಹೇಳ್ತಾ ಇದ್ದಾನೆ. ನೆಹರೂರವರ ಬಗ್ಗೆ ಮಾತನಾಡುವೆ ಅಂತ ಈ ಪುಟ್ಟಿ ಹೇಳ್ತಾ ಇದೆ. ಇಲ್ಲಿ ನೋಡ್ರಿ, ಇಲ್ಲೇ ಒಂದು ಫೋಟೋ ಇಟ್ಟು ಹೂಗಳಿಂದ ಫೋಟೋ ಅಲಂಕರಿಸುವೆ ಅಂತ ಈ ಹುಡುಗ ಫೋಟೋ ಅಲಂಕಾರ ಮಾಡ್ತಾ ಇದ್ದಾನೆ. ನಮ್ಮ ತಂಡದಿಂದ ನೃತ್ಯ ಅಂತ ಒಂದು ತಂಡ ನೃತ್ಯ ಮಾಡಲು ಬಂದಿದೆ. ಚೆನ್ನಾಗಿ ಎಲ್ಲರೂ ಕೆಲಸದಲ್ಲಿ ತೊಡಗಿದಾರ. ಈಗ ಈ ಚಿತ್ರದಲ್ಲಿ ಮಕ್ಕಳು ಮಾಡುತ್ತಿರುವ ಕೆಲಸಗಳನ್ನ ಪಟ್ಟಿ ಮಾಡು. ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಸ್ವಾಗತಿಸುತ್ತಿರುವುದು, ತೆರಳು ತೋರಣ ಕಟ್ಟುತ್ತಿರುವುದು, ಆಟೋಟಗಳಲ್ಲಿ ಗೆದ್ದವರಿಗೆ ಪ್ರಶಸ್ತಿ ಕೊಡಲು ಸಿದ್ಧತೆ ಮಾಡುತ್ತಿದ್ದಾರೆ, ನೃತ್ಯ ಮಾಡುತ್ತಿದ್ದಾರೆ, ನೃತ್ಯ ಮಾಡುತ್ತಿದ್ದಾರೆ, ನೃತ್ಯ ಮಾಡಲು ಬಂದಿದ್ದಾರೆ. ನಿನ್ನ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನ ಹೇಗೆ ಆಚರಿಸುವೆ ಎಂದು 4 ಸಾಲುಗಳಲ್ಲಿ ಬರೆ. ಆ ದಿನ ನೀನೇನೇನು ಮಾಡುವೆ ಎಂಬುದನ್ನ ಇಲ್ಲಿ ಬರೆ. ಒಂದ್ 4 ಸಾಲು ಬರೀತೀರಾ? ನೀವೇನೇನ್ ಮಾಡ್ತೀರಿ ನಿಮ್ ಶಾಲೆಯಲ್ಲಿ ಅನ್ನೋದನ್ನ? ಓಕೆ, ನಿನಗಿದು ಗೊತ್ತೇ ನೋಡ್ರಿ. ರಾಷ್ಟ್ರದ ಧ್ವಜದ ಬಣ್ಣ ಹಳದಿ ಕೆಂಪು, ಹಳದಿ ಕೆಂಪು. ಕರ್ನಾಟಕದ ಧ್ವಜದ ಬಣ್ಣ, ಕರ್ನಾಟಕದ ಧ್ವಜದ ಬಣ್ಣ ಹಳದಿ ಕೆಂಪು. ನೋಡ್ರಿ, ಹಳದಿ ಕೆಂಪು ಕರ್ನಾಟಕದ. ಕರ್ನಾಟಕದ ಪ್ರಾಣಿ ಆನೆ. ಕರ್ನಾಟಕದ ಹೂ ಕಮಲ. ಕರ್ನಾಟಕದ ವೃಕ್ಷ ಶ್ರೀಗಂಧ. ಕರ್ನಾಟಕದ ವೃಕ್ಷ ಶ್ರೀಗಂಧ. ಇವನ್ ಸರಿಯಾಗಿ ನೆನ್ಪಿಟ್ಕೊಳ್ರಿ. ಇದಿಷ್ಟು. ಇನ್ನೊಂದಿಷ್ಟು ಐತಿ. ಕರ್ನಾಟಕದ ಪಕ್ಷಿ ನೀಲಕಂಠ. ಭಾರತದ ರಾಷ್ಟ್ರೀಯ ಪ್ರಾಣಿ ಹುಲಿ. ರಾಷ್ಟ್ರೀಯ ಹೂವು ಕಮಲ. ರಾಷ್ಟ್ರೀಯ ಪಕ್ಷಿ ನವಿಲು. ರಾಷ್ಟ್ರೀಯ ಮರ ಆಲದ ಮರ. ರಾಷ್ಟ್ರೀಯ ಹಣ್ಣು ಮಾವು. ನೀವು ತಿಂದಿದ್ದೀರಾ ಮಾವು? ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂತೀನಿ, ಸಂಪೂರ್ಣವಾಗಿ ಅರ್ಥ ಆಗ್ತಾನು ಅನ್ಕೊಂತೀನಿ. ಮುಂದಿನ ವಿಡಿಯೋದಲ್ಲಿ ಪಾಠ 21 ಖೋ ಈ ಪಾಠವನ್ನ ನೋಡೋಣ. ಈ ಪಾಠ ನಿಮ್ಗೆ ಇಷ್ಟ ಆಗಿದ್ರ ಒಂದ್ ಲೈಕ್ ಮಾಡಿ, ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.